ಮೈಸೂರು ಲೋಕಾಯುಕ್ತದಲ್ಲಿ FIR ದಾಖಲಾಗಿದೆ. cm siddaramaiah ವಿರುದ್ಧ FIR ದಾಖಲಾಗಿದೆ. cm siddaramaiah ವಿರುದ್ಧ FIR ದಾಖಲು ಮೈಸೂರು ಲೋಕಾಯುಕ್ತದಲ್ಲಿ. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದಂತೆ ಈಗ ಮೈಸೂರು ಲೋಕಾಯುಕ್ತದಲ್ಲಿ FIR ದಾಖಲಾಗಿದೆ. ಇದೀಗ ತಾನೇ ಬಂದಿರುವಂತಹ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ಮೈಸೂರು ಲೋಕಾಯುಕ್ತದಲ್ಲಿ FIR ದಾಖಲು. cm siddaramaiah ವಿರುದ್ಧವಾಗಿ ಲೋಕಾಯುಕ್ತ ಕಚೇರಿಯಲ್ಲಿ FIR ದಾಖಲಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದ ಬೆನ್ನಲ್ಲೇ FIR ದಾಖಲಾಗಿದೆ. ನಿನ್ನೆನೆ ಲೋಕಾಯುಕ್ತದಲ್ಲಿ FIR ದಾಖಲಾಗುತ್ತೆ ಅನ್ನುವಂಥ ಮಾಹಿತಿ ಇತ್ತು. ಒಂದಿಷ್ಟು ಬೆಳವಣಿಗೆಗಳ ನಂತರದಲ್ಲಿ ಇವತ್ತು ಈಗ ತಾನೆ ಮೈಸೂರು ಲೋಕಾಯುಕ್ತದಲ್ಲಿ FIR ದಾಖಲಾಗಿದೆ. ಸದ್ಯಕ್ಕೆ ಆಗಿರುವಂತಹ ಲೇಟೆಸ್ಟ್ ಅಪ್ಡೇಟ್ಸ್ ಗಳನ್ನ ನೋಡ್ತಾ ಇದ್ದೀವಿ. cm siddaramaiah ವಿರುದ್ಧ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ FIR ದಾಖಲಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದ ಬೆನ್ನಲ್ಲಿನೇ ಸಿದ್ದರಾಮಯ್ಯ ವಿರುದ್ಧ FIR ಆಗಿದೆ ಲೋಕಾಯುಕ್ತ ಕಚೇರಿಯಲ್ಲಿ. cm siddaramaiah ವಿರುದ್ಧ FIR ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ. ಹೈಕೋರ್ಟ್ ಕೂಡ ಆದೇಶವನ್ನ ಕೊಟ್ಟಿತ್ತು. ಅದರ ನಂತರದಲ್ಲಿ ಅದರ ಬೆನ್ನಲ್ಲಿನೇ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಆದೇಶವನ್ನು ಹೊರಡಿಸಿತು. ತನಿಖೆ ಅಗತ್ಯತೆ ಇದೆ, FIR ದಾಖಲು ಮಾಡಿ ಅಂತ. ಈ ತನಿಖೆಯ ಜವಾಬ್ದಾರಿಯನ್ನ ಮೈಸೂರು ಲೋಕಾಯುಕ್ತದ ಹೆಗಲಿಗೆ ವಹಿಸಿತು. FIR ನಲ್ಲಿ ಸಿಎಂ ಸಿದ್ದರಾಮಯ್ಯ A1 ಆರೋಪಿ ಅಂತ ಉಲ್ಲೇಖ ಆಗಿದೆ. A1 ಆರೋಪಿ cm siddaramaiah FIR ನಲ್ಲಿ ಉಲ್ಲೇಖ ಆಗಿದೆ. ಕೋರ್ಟ್ ಆದೇಶದಂತೆ cm siddaramaiah ವಿರುದ್ಧ FIR ದಾಖಲಾಗಿದೆ. ಇದೀಗ ತಾನೇ ದಾಖಲಾದಂತಹ FIR ನಲ್ಲಿ cm siddaramaiah A1 ಆರೋಪಿ, A2 Siddaramaiah ಪತ್ನಿ ಪಾರ್ವತಿ, A3 Mallikarjuna Swamy, CM Siddaramaiah ಪತ್ನಿ ಪಾರ್ವತಿಯವರ ಸಹೋದರ, ಇನ್ನು A4 ಆರೋಪಿ ದೇವರಾಜು. ಈ ರೀತಿಯಾಗಿ FIR ನಲ್ಲಿ ಉಲ್ಲೇಖ ಮಾಡಲಾಗಿದೆ. A1 CM Siddaramaiah, A2 Siddaramaiah ಪತ್ನಿ ಪಾರ್ವತಿ, A3 Mallikarjuna Swamy, A4 Devaraju. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದಂತೆ ಈಗ ಮೈಸೂರು ಲೋಕಾಯುಕ್ತದಲ್ಲಿ cm siddaramaiah ವಿರುದ್ಧ FIR ದಾಖಲಾಗಿದೆ. ಲೋಕಾಯುಕ್ತ SP ನಿನ್ನೆ ಜನಪ್ರತಿನಿಧಿಗಳ ಕೋರ್ಟ್ ಆದೇಶದ ಪ್ರತಿಯನ್ನು ತೆಗೆದುಕೊಂಡು ಹೋದ್ರು. ನಿನ್ನೆ FIR ದಾಖಲಾಗುತ್ತೆ ಅನ್ನುವಂಥ ಮಾಹಿತಿ ಇತ್ತು. ಆದರೆ ಈಗ ಕೆಲವೊಂದಿಷ್ಟು ಬೆಳವಣಿಗೆಗಳ ನಂತರದಲ್ಲಿ cm siddaramaiah ವಿರುದ್ಧ ಲೋಕಾಯುಕ್ತದಲ್ಲಿ, ಮೈಸೂರು ಲೋಕಾಯುಕ್ತದಲ್ಲಿ FIR ದಾಖಲಾಗಿದೆ.
3 ತಿಂಗಳಲ್ಲಿ ತನಿಖೆಯನ್ನ ನಡೆಸಿ ವರದಿಯನ್ನ ಕೊಡಬೇಕು ಅಂತ ಈಗಾಗಲೇ ಗಡುವನ್ನ ನೀಡಲಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದ ಜೊತೆಗೆ ಒಂದಿಷ್ಟು ಸೂಚನೆಗಳನ್ನ ಕೊಟ್ಟಿತು. ಮೈಸೂರು ಲೋಕಾಯುಕ್ತ ಅಧಿಕಾರಿಗಳಿಗೆ ಈ ಒಂದು ತನಿಖೆಯ ಜವಾಬ್ದಾರಿಯನ್ನು ವಹಿಸಲಾಗಿದೆ. 3 ತಿಂಗಳಲ್ಲಿ ವರದಿಯನ್ನು ಕೊಡಬೇಕು, ತನಿಖೆಯನ್ನು ನಡೆಸಿ. ಡಿಸೆಂಬರ್ 24ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಅಂದ್ರೆ ಎಲ್ಲಿಗೆ 3 ತಿಂಗಳು ಸರಿ ಸಮಾನ. ದಾಖಲಾದಂತ FIR ನಲ್ಲಿ A1 ಆರೋಪಿ ಸಿಎಂ ಸಿದ್ದರಾಮಯ್ಯ, A2 Siddaramaiah ಪತ್ನಿ ಪಾರ್ವತಿ ಸಿದ್ದರಾಮಯ್ಯ, A3 Mallikarjuna Swamy, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ, A4 Devaraju FIR ನಲ್ಲಿ ಉಲ್ಲೇಖ ಆಗಿದೆ. 4 ಜನರ ಹೆಸರು. ಈಗ ಮುಂದಿನ ಪ್ರಕ್ರಿಯೆಗಳು ಆರಂಭ ಆಗುತ್ತೆ FIR ನಂತರದಲ್ಲಿ. ಈಗ ತಾನೇ cm siddaramaiah ವಿರುದ್ಧ ಜೊತೆಗೆ 3 ಜನ FIR ದಾಖಲಾಗಿದೆ ಇವರ ಮೇಲೆ. ಮುಡಾ ಹಗರಣದ ಕೇಸ್ಗೆ ಸಂಬಂಧಪಟ್ಟಂಗೆ FIR ಕೊನೆಗೂ ದಾಖಲಾಗಿದೆ ಮೈಸೂರು ಲೋಕಾಯುಕ್ತದಲ್ಲಿ. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದ ಬೆನ್ನಲ್ಲೇ cm siddaramaiah ವಿರುದ್ಧ FIR ಆಗಿದೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಲೈವ್ ನಲ್ಲಿದ್ದಾರೆ. ಮಧುಸೂದನ್, ಇವತ್ತು ನಿರೀಕ್ಷೆ ಇತ್ತು, ಯಾಕಂದ್ರೆ ಎಡಿಜಿಪಿಗಾಗಲೇ ಹೇಳಿದ್ರು ಇವತ್ತೇ FIR ಆಗತ್ತೆ ಅಂತ. ಈಗ FIR ಕೂಡ ಆಗಿದೆ. A1 ಯಾರು, A2 ಯಾರು, A3 ಯಾರು ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಮುಂದಿನ ಪ್ರಕ್ರಿಯೆಗಳು ಯಾವ ರೀತಿಯಾಗಿ ಸಾಗತ್ತೆ ಮಧು?
ಅರುಣ್, ಏನಂತಂದ್ರೆ ಈಗ ಮೈಸೂರಿನ ಲೋಕಾಯುಕ್ತ ಕೋರ್ಟಿಂದ ಲೋಕಾಯುಕ್ತ ಆಫೀಸಿನ ಕಚೇರಿಯಲ್ಲಿ ಈಗ ಸಿದ್ದರಾಮಯ್ಯನವರ ಕೇಸ್ಗೆ ಸಂಬಂಧಪಟ್ಟ ಸಿದ್ದರಾಮಯ್ಯನವರ ವಿರುದ್ಧವಾಗಿ FIR ಈಗಷ್ಟೇ ಕೂಡ ದಾಖಲಾಗಿರ್ತಕ್ಕಂಥದ್ದು. FIR ಸಂಖ್ಯೆ 11/2024 ಏನಿದೆ ಅದರ ಅಡಿಯಲ್ಲಿ ಈಗ ಅವ್ರ ವಿರುದ್ಧವಾಗಿ ಈಗ FIR ಅನ್ನು ಕೂಡ ದಾಖಲು ಮಾಡಿರ್ತಕ್ಕಂಥದ್ದು. FIR ಅಲ್ಲಿ ಈಗಾಗಲೇ ಕೋರ್ಟ್ ಏನ ಆದೇಶವನ್ನು ಕೊಟ್ಟಿತ್ತು, ಸೂಚನೆ ಹಿನ್ನೆಲೆಯಲ್ಲಿ ಒಂದು FIR ಆಗಿದೆ. FIR ನಲ್ಲಿ ಸದ್ಯಕ್ಕೆ ತಿಳಿದು ಬರ್ತಾ ಇದ್ದ ಮಾಹಿತಿಯ ಪ್ರಕಾರವಾಗಿ ಕೂಡ A1 ಆರೋಪಿಯಾಗಿ ಸಿದ್ದರಾಮಯ್ಯ, ಅದೇ A2 ಆರೋಪಿಯಾಗಿ ಪಾರ್ವತಮ್ಮ, ಅದೇ ರೀತಿಯಾಗಿ ಮಲ್ಲಿಕಾರ್ಜುನ ಸ್ವಾಮಿಯನ್ನ A3 ಆರೋಪಿಯಾಗಿ, ದೇವರಾಜ್ ಅವರನ್ನ A4 ಆರೋಪಿಯಾಗಿ ಮಾಡಲಾಗಿದೆ ಅನ್ನೋ ಒಂದು ವಿಚಾರಗಳು ಕೂಡ ಈಗ ಸದ್ಯಕ್ಕೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಏನ್ FIR ಸಂಖ್ಯೆ 11/2024 ಆ ಒಂದು ಸಂಖ್ಯೆಯಲ್ಲಿ ಈ ಒಂದು FIR ಅನ್ನ ಮಾಡಲಾಗಿದೆ. ಲೋಕಾಯುಕ್ತ SP ಆಗಿರ್ತಕ್ಕಂಥ ಉದೇಶ್ ಅವರು ಸೂಚನೆ ಖುದ್ದು ನಿಂತು ಈ ಒಂದು FIR ಅನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ನಾವೀಗ ಲೋಕಾಯುಕ್ತ ಕಚೇರಿಯ ದೃಶ್ಯಾವಳಿಗಳನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಈಗಾಗಲೇ ಕೂಡ ಏನು FIR ದಾಖಲಾಗಿದೆ, FIR ಪ್ರಕ್ರಿಯೆ ಸಂಪೂರ್ಣ ಆಗಿದೆ. ಒಂದು ಸಂಪೂರ್ಣ ಆಗಿರ್ತಕ್ಕಂಥ FIR ಏನಿದೆ, FIR ಅನ್ನು ಕೂಡ ಈಗ ಇಲ್ಲಿನ SP ಅವರು ಈಗ ADGP ಅವರಿಗೆ ಕೂಡ ರವಾನೆ ಮಾಡಿರ್ತಕ್ಕಂಥದ್ದು. ಇನ್ನು ಮುಂದೆ FIR ನಲ್ಲಿ ಯಾರನ್ನೆಲ್ಲ ಆರೋಪಿಗಳನ್ನಾಗಿ ಮಾಡಲಾಗಿದೆ ಅವರಿಗೆ ನೋಟಿಸ್ ಅನ್ನ ಕೂಡ ಕೊಡಲಾಗುತ್ತೆ. ಕೊಟ್ಟು ಅವ್ರಿಗೆ ವಿಚಾರಣೆ ಕರೆಯುವಂತ ಪ್ರಕ್ರಿಯೆಗಳು ಕೂಡ ಇರುತ್ತೆ. ಇನ್ನು ಸಾಕಷ್ಟು ಸೆಕ್ಷನ್ಗಳನ್ನು ಕೂಡ ಹಾಕಲಾಗಿದೆ ಅನ್ನೋದು ಸದ್ಯಕ್ಕೆ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಕೂಡ ಹೇಳಲಾಗಿತ್ತು IPC section 120B criminal ಪಿತೂರಿ ಒಳಸಂಚು ಈ ಒಂದು ಕೇಸನ್ನು ಕೂಡ, ಜೊತೆಗೆ IPC 166 ಈ ರೀತಿಯಾಗಿ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಈ ಒಂದು ಕೇಸನ್ನು ಕೂಡ FIR ಅನ್ನು ಕೂಡ ದಾಖಲು ಮಾಡಿಕೊಂಡು ಈಗಷ್ಟೇ ಕೂಡ ಕೆಲವೇ ಕ್ಷಣಗಳಲ್ಲಿ FIR ಪೂರ್ಣ ಆಗಿರ್ತಕ್ಕಂಥದ್ದು. ಪೂರ್ಣ ಆಗಿರ್ತಕ್ಕಂಥ FIR ಏನಿದೆ ಆ ಕಾಪಿ ಇನ್ನಷ್ಟೇ ಕೂಡ ಸಿಗಬೇಕಾಗಿದೆ. ಸದ್ಯಕ್ಕೆ ಪೂರ್ಣ ಆಗಿರ್ತಕ್ಕಂಥ FIR copy ಏನಿದೆ ಅದನ್ನ ADGPಗೆ ರವಾನೆ ಮಾಡುವಂತ ಕೆಲಸವನ್ನ ಮೈಸೂರಿನ ಲೋಕಾಯುಕ್ತ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಅರುಣ್.
ಓಕೆ, FIR ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು A1, ಅವರ ಪತ್ನಿ A2 ಆಗಿದ್ದಾರೆ, ಉಳಿದಂತೆ ಆರೋಪಿಗಳಿದ್ದಾರೆ. ವಿಚಾರಣೆಗೆ ನೋಟಿಸ್ ಕೊಡುವಂಥದ್ದು ಇವತ್ತೇ ಆಗುತ್ತಾ ಹೇಗೆ?
ಇಲ್ಲ ಅರುಣ್, ಈಗಷ್ಟೇ ಕೂಡ ಆಗಿರ್ತಕ್ಕಂಥದ್ದು. ಅದಕ್ಕೆ ಒಂದಷ್ಟು ಕಾಲಾವಕಾಶಗಳು ಇರುತ್ತೆ. ಅದು ಸಂಪೂರ್ಣವಾಗಿ ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ತನಿಖಾಧಿಕಾರಿಗಳು ಯಾವ್ಯಾವಾಗ ಅಗತ್ಯ ಯಾರನ್ನ ವಿಚಾರಣೆ ಮಾಡಬೇಕು ಅನ್ನುವಂಥ ಅಗತ್ಯ ಕಾಣುತ್ತೆ, ಆಗ ಅವರು ವಿಚಾರಣೆ ಮಾಡುವಂತಿರುತ್ತೆ. ಈಗ ಸದ್ಯಕ್ಕೆ FIR ಆಗಿರ್ತಕ್ಕಂಥದ್ದು. ಮೊದಲಿಗೆ ನಾವು FIR ಅನ್ನು ಕೂಡ ಗಮನಿಸಬೇಕಾಗತ್ತೆ. FIR ಯಾವ ಅಂದ್ರೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅಥವಾ FIR weak ಆಗಿದೆ, ಇದೆಲ್ಲವನ್ನು ಕೂಡ ಗಮನಿಸಬೇಕಾಗತ್ತೆ. FIR ಇರ್ತಕ್ಕಂಥ ಅಂಶಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ FIR ಆಗಿದೆ ಅಂದ ಕ್ಷಣ ಈಗ FIR ಆಗಿರ್ತಕ್ಕಂಥ FIR ಅಲ್ಲಿ ಯಾವ್ಯಾವ ಆರೋಪಿಗಳ ಮೇಲೆ ಯಾವ್ಯಾವ ಆರೋಪಗಳನ್ನ ಹೇಳಿ FIR ಅನ್ನ ಮಾಡಲಾಗಿದೆ ಅನ್ನೋದು ಕೂಡ ಗಮನಾರ್ಹ ಅಂಶವಾಗುತ್ತೆ. ಜೊತೆಗೆ ಯಾವೆಲ್ಲ ಸೆಕ್ಷನ್ಗಳನ್ನು ಕೂಡ ಹಾಕಲಾಗಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸದ್ಯಕ್ಕೆ FIR ಆಗಿರ್ತಕ್ಕಂಥದ್ದು. FIR ಆದ ನಂತರದಲ್ಲಿ ನೋಟಿಸ್ ಅನ್ನ ಕೊಡುವಂತ ಪ್ರಕ್ರಿಯೆಗಳಿರ್ತವೆ. ಆದ್ರೆ ಅದು ಈ ತಕ್ಷಣದಲ್ಲೇ ಶೀಘ್ರದಲ್ಲೇ ಆಗ್ಲಿಕ್ಕೆ ಇಲ್ಲ. ಅದಕ್ಕೆ ಒಂದಷ್ಟು ಕಾಲಾವಕಾಶಗಳು ಕೂಡ ತಗೊಳ್ತಾರೆ. ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ಅಂಶಗಳು. ತನಿಖಾಧಿಕಾರಿಗಳು ಅಗತ್ಯ ಬಿದ್ದಂತ ಸಂದರ್ಭದಲ್ಲಿ ಒಂದಷ್ಟು ಕಾಲಾವಕಾಶವನ್ನ ತೆಗೆದುಕೊಂಡು ಈ ಒಂದು ಪ್ರಕ್ರಿಯೆಯನ್ನ ಮಾಡ್ತಾರೆ ಅನ್ನೋದು ಸದ್ಯಕ್ಕೆ ಕಂಡು ಬರ್ತಾ ಇರ್ತಕ್ಕಂಥ ಅಂಶ. ಅರುಣ್,
ಮಧುಸೂದನ್, CRPC ಇದ್ದಾಗ ಆದಂತಹ ಹಗರಣ ಅನ್ನುವಂಥದ್ದು, ಆದ್ರೆ ಈಗ ಚಾಲ್ತಿಯಲ್ಲಿರುವಂಥದ್ದು BNSS. ಯಾವ ಸೆಕ್ಷನ್ಗಳನ್ನ ಉಲ್ಲೇಖ ಮಾಡಲಾಗಿದೆ? ಮುಂದೆ ಸೆಕ್ಷನ್ಗಳು ಕೂಡ ಅದರ ಬದಲು ಆಗಬಹುದಾ ಹಾಗಾದ್ರೆ?
ಅಲ್ಲ, ಸದ್ಯಕ್ಕೆ ಈಗ FIR ಆಗಿದೆ ಅನ್ನುವಂತ ಅಂಶ ಅಷ್ಟೇ ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಇನ್ನು ಸಂಪೂರ್ಣವಾಗಿ FIR copy ಕೈಗೆ ಸಿಕ್ಕಿಲ್ಲ. ಆದ್ರೆ ಪ್ರಕರಣ ಏನ್ ನಡೀತು, ಪ್ರಕರಣ ನಡೆದಂತ ಸಂದರ್ಭದಲ್ಲಿ CRPCA ಕೂಡ ಇದ್ದಂತದ್ದು. ಬಹುಶಃ ಆ ಕೋರ್ಟ್ ಕೂಡ ಆದೇಶ ಮಾಡಿದೆ, CRPC ಅಡಿಯಲ್ಲೇ ಕೂಡ ಈ ಒಂದು FIR ಕೂಡ ದಾಖಲಾಗಿರುತ್ತೆ. ಅದಾದ ನಂತರದಲ್ಲಿ ಏನಾದರೂ ಚೇಂಜಸ್ಗಳು ಮಾಡ್ಕೊಳ್ಳುವಂತ ಸಂದರ್ಭ ಬಂದ್ರೆ ಖಂಡಿತವಾಗ್ಲೂ ಕೂಡ ಅದನ್ನು ಕೋರ್ಟ್ನ ಗಮನಕ್ಕೆ ತರಲಾಗುತ್ತೆ. ಅದೇ ರೀತಿಯಾಗಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಒಂದಷ್ಟು ಚೇಂಜಸ್ ಅನ್ನು ಕೂಡ ಮಾಡ್ಕೊಳ್ತಾರೆ. ಸದ್ಯಕ್ಕೀಗ ಆಗಿರ್ತಕ್ಕಂಥದ್ದು FIR. ಆದ್ರೆ FIR ಅಲ್ಲಿ ಯಾವೆಲ್ಲ ಸೆಕ್ಷನ್ ಗಳನ್ನ ಸೇರಿಸಿದ್ದಾರೆ, ಜೊತೆಗೆ ಯಾವ ಯಾವ ಅಂಶಗಳ ಆಧಾರದ ಮೇಲೆ FIR ಅನ್ನ ಮಾಡಲಾಗಿದೆ, ಇದೆಲ್ಲವನ್ನೂ ಕೂಡ ಸದ್ಯಕ್ಕೆ ಗಮನಿಸಬೇಕಾಗತ್ತೆ. ಇದು ಟೂ ಅರ್ಲಿ. ಈಗ ಸದ್ಯಕ್ಕೆ ಜಸ್ಟ್ FIR ಆಗಿರುವಂತ ವಿಚಾರ, FIR copy ಅದು ಸಿಕ್ಕಾದ ನಂತರದಲ್ಲಿ ಇದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ಬೋದಾಗತ್ತೆ ಅರುಣ್.
ಮಧುಸೂದನ್, ಇವತ್ತಿಂದ 3 ದಿನ ಮೈಸೂರು ಪ್ರವಾಸದಲ್ಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹಾಗಾಗಿ ವಿಚಾರಣೆಗೆ ಕರೆಯೋ ಸಾಧ್ಯತೆಗಳೇನಾದ್ರೂ ಇದೆಯಾ ಈ 3 ದಿನದ ಒಳಗಡೆನೆ?
ಆ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ ಅರುಣ್. ಯಾಕಂತ ಹೇಳಿದ್ರೆ ಅದೇನೆ ಈಗ ಏನಂತ ಹೇಳಿದ್ರೆ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇಲ್ಲಿ ತನಿಖಾಧಿಕಾರಿಗಳು ಅವರ ವಿವೇಚನೆ ಅನುಸಾರವಾಗಿ ಅವರು ಸ್ವತಂತ್ರರಾಗಿ ಈ ಒಂದು ತನಿಖೆಯನ್ನ ಮಾಡ್ತಾರೆ ಅಂತೇಳಿ. ಜೊತೆಗೆ ಈಗ ಏನು ಆರೋಪಿಗಳಾಗಿ ಮಾಡಲಾಗಿದೆ ಅವರಿಗೆ 90 ದಿನಗಳ ಕಾಲಾವಕಾಶವನ್ನು ಕೂಡ ಗಡುವನ್ನು ಕೂಡ ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿ ಈಗ ಮೊದಲಿಗೆ ಕೇಸ್ ಸ್ಟಡಿ ಮಾಡ್ತಾರೆ. ಈ ಕೇಸಲ್ಲಿ ಏನೆಲ್ಲ ತನಿಖೆ ಮಾಡಬೇಕು ಅನ್ನೋದನ್ನ ಫಸ್ಟ್ ಅವರು ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಾದ ನಂತರದಲ್ಲಿ ಈಗ ಈ ಕೇಸ್ನಲ್ಲಿ ಆರೋಪಿಗಳಾಗಿ ಯಾರ್ಯಾರಿದ್ದಾರೆ ಅವರುಗಳಿಗೆ ನೋಟಿಸ್ ಕೊಡುವಂತದ್ದಾಗತ್ತೆ. ಆ ನಂತರದಲ್ಲಿ ಆ ನೋಟಿಸ್ಗೆ ನಿಗದಿತ ದಿನದಲ್ಲಿ ಬಂದು ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಕೂಡ ಕೊಟ್ಟಿರ್ತಾರೆ. ಬಹುಶಃ ಇದಕ್ಕೆ ಒಂದಷ್ಟು ದಿನಗಳ ಕಾಲಾವಕಾಶ ಆಗುತ್ತೆ. ಈಗ ಇರ್ತಕ್ಕಂಥ 3 ದಿನಗಳಲ್ಲಿ ಇದಾಗುತ್ತೆ ಅನ್ನೋದು ತೀರಾ ಕಡಿಮೆ ಅರುಣ್.
ಎಸ್, ಇನ್ನು ಮಧುಸೂದನ, ಸ್ನೇಹಮಯಿ ಕೃಷ್ಣ ಏನಿದ್ದಾರೆ ದೂರುದಾರರು, ಲೋಕಾಯುಕ್ತಕ್ಕೆ ಕೊಟ್ಟಾಗಿಂದಲೂ ಕೂಡ ಅವರಿಗೆ ಅಸಮಾಧಾನ ಇದೆ, ಬೇಡ ಸಿಬಿಐಗೆ ಕೊಡಿ ಅಂತ. ಸೊ ಮೇಲ್ಮನವಿ ಅರ್ಜಿ ಸಲ್ಲಿಸೋಕೆ ರೆಡಿ ಆಗಿದ್ದಾರಂತೆ. FIR ಆದ್ರೂ ಕೂಡ ಸ್ನೇಹಮಯಿ ಕೃಷ್ಣ ಅವರು ಮುಂದುವರಿತಾರಂತೆ ಅನ್ಸುತ್ತಾ ಇನ್ಮೇಲೆ?
ಸಹಜವಾಗಿಯೇ ಕೂಡ, ಯಾಕಂದ್ರೆ ಅವರು ಆರಂಭದಿಂದಲೂ ಕೂಡ ಕೋರ್ಟ್ ಆದೇಶವನ್ನು ಕೊಟ್ಟಾದ ನಂತರದಲ್ಲೂ ಕೂಡ FIR ಆಗ್ಲಿಕ್ಕೆ ಅಂತ ಮುಂಚಿತವಾಗ್ಲೂ ಕೂಡ ಅಂಥದ್ದೇ ಒಂದು ಆರೋಪವನ್ನು ಅವ್ರು ಮಾಡ್ತಾ ಇದ್ರು. ಅಂದ್ರೆ ಲೋಕಾಯುಕ್ತ ಅನ್ನೋದು ಇಲ್ಲಿ ಮುಖ್ಯಮಂತ್ರಿಗಳ ಅಡಿಯಲ್ಲಿ ಬರ್ತಕ್ಕಂಥ ಸಂಸ್ಥೆ. ಆ ಸಂಸ್ಥೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಮುಖ್ಯಮಂತ್ರಿಗಳ ತನಿಖೆಯನ್ನ ಅಂದ್ರೆ ವಿಚಾರಣೆಯನ್ನ ಎಷ್ಟು ನಿಷ್ಪಕ್ಷಪಾತವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ತಿರ್ಗಾ ಮತ್ತೆ ಸಿದ್ದರಾಮಯ್ಯನವರ ಅಂದ್ರೆ ಮುಖ್ಯಮಂತ್ರಿಗಳ ಪ್ರಭಾವವೇ ಇರುತ್ತೆ. ಹಾಗಾಗಿ ಕೂಡ ಇಲ್ಲಿ ನಿಷ್ಪಕ್ಷಪಾತವಾದಂತಹ ಒಂದು ತನಿಖೆ ಆಗುತ್ತೆ ಅನ್ನೋದು ತೀರಾ ಕಡಿಮೆ ಇದೆ. ಈ ಹಂತದಲ್ಲಿ ಕೂಡ ನಾನು ಒತ್ತಾಯ ಮಾಡುವಂತದ್ದು ಏನಂತಂದ್ರೆ, ಇಡೀ ಪ್ರಕರಣ ಏನಿದೆ ಈ ಪ್ರಕರಣವನ್ನ ಕೋರ್ಟ್ CBI ವಹಿಸಬೇಕು ಅನ್ನೋದನ್ನು ಕೂಡ ಅವರು ಒತ್ತಾಯ ಮಾಡಿದ್ರು. ಅದಕ್ಕಾಗಿ ಕೂಡ ಅವರು ಹೈಕೋರ್ಟ್ನಲ್ಲಿ ಮತ್ತೊಂದು ರಿಟ್ ಅರ್ಜಿಯನ್ನ ಹಾಕ್ಲಿಕ್ಕೂ ಕೂಡ ನಾನು ಸಿದ್ಧ ಇದ್ದೀನಿ, ಅದನ್ನು ಕೂಡ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಅವರು FIR ಆಗೋದನ್ನು ಕೂಡ ವೆಯ್ಟ್ ಮಾಡ್ತಾ ಇದ್ರು. ಅವರು ಇಂದು ಅಥವಾ ನಾಳೆಯಲ್ಲಿ ಹೈಕೋರ್ಟ್ನಲ್ಲಿ ಈ ಒಂದು ರಿಟ್ ಅರ್ಜಿಯನ್ನ ಹಾಕಿ ಇಡೀ ಪ್ರಕರಣ ಏನಿದೆ ಪ್ರಕರಣವನ್ನ ಲೋಕಾಯುಕ್ತದಿಂದ CBIಗೆ ವಹಿಸಬೇಕು, ವರ್ಗಾಯಿಸಬೇಕು ಅಂತ ಹೇಳಿ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಆರೋಪ ನೇರವಾಗಿರ್ತಕ್ಕಂಥದ್ದು, ಲೋಕಾಯುಕ್ತ ಅನ್ನುವಂಥದ್ದು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಸಂಸ್ಥೆ, ಅದಕ್ಕೆ ಮುಖ್ಯಮಂತ್ರಿಗಳ ಹೆಡ್ ಆಗಿರ್ತಾರೆ, ಅಂದ್ರೆ ಮುಖ್ಯಮಂತ್ರಿಗಳ ಅಡಿಯಲ್ಲಿ ಬರ್ತಕ್ಕಂಥ ಸಂಸ್ಥೆ. ಹಾಗಾಗಿ ಇಲ್ಲಿ ಆರೋಪ ಬಂದಿರತಕ್ಕಂಥದ್ದು ಮುಖ್ಯಮಂತ್ರಿಗಳ ಮೇಲೆ, ಅವರು ಪ್ರಭಾವ ಬೀರಿರ್ತಕ್ಕಂಥ ಆರೋಪ ಇರುವಂತಹ ಸಂದರ್ಭದಲ್ಲಿ ಅವರನ್ನ ವಿಚಾರಣೆ ಮಾಡುವಂತಹ ಅಧಿಕಾರಿಗಳು ಅವರ ಕೆಳ ಹಂತದ ಅಧಿಕಾರಿಗಳಾದಾಗ ಸರಿಯಾದಂತಹ ವಿಚಾರಣೆಗಳಾಗೋದಿಲ್ಲ, ತನಿಖೆ ಆಗೋದಿಲ್ಲ. ಹಾಗಾಗಿಯೇ ಕೂಡ ಈ ಪ್ರಕರಣವನ್ನ CBIಗೆ ವಹಿಸಬೇಕು ಅನ್ನೋದು ಅವರು ಮೊದಲಿಂದ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಒತ್ತಾಯ, ಆ ಒತ್ತಾಯವನ್ನ ಈಗಲೂ ಕೂಡ ಅವರು ಮುಂದುವರಿಸಿರ್ತಕ್ಕಂಥದ್ದು. ಈಗ ಏನು FIR ಆಗಿದೆ, FIR copy ಅವ್ರಿಗೂ ಕೂಡ ಒಂದನ್ನ ಕೊಡ್ಲಾಗತ್ತೆ. ಬಹುಶಃ FIR ಅನ್ನ ಗಮನಿಸಿದ ನಂತರದಲ್ಲಿ FIR ಇರ್ತಕ್ಕಂಥ ಅಂಶಗಳನ್ನು ನೋಡಿ ಅವುಗಳೆಲ್ಲವನ್ನು ಕೂಡ ಕೋರ್ಟ್ ಮಾಡಿ ನಂತರದಲ್ಲಿ ಕೋರ್ಟ್ಗೆ ಅವರು ಮೇಲ್ಮನವಿಯನ್ನು ಸಲ್ಲಿಸಿ ಇಡೀ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತೇಳಿ ಒತ್ತಾಯ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಬಹುಶಃ ಅದು ಇಂದು ಅಥವಾ ನಾಳೆ ಆಗುವಂತದ್ದಿದೆ. ಯಾಕಂದ್ರೆ ಅವ್ರು ಆಗ್ಲೇ ಕೂಡ ಹೇಳಿದ್ರು, ಇವತ್ತು ಅಥವಾ ನಾಳೆಯಲ್ಲಿ ನಾನು ಹೈಕೋರ್ಟ್ನಲ್ಲೂ ಕೂಡ ಈ ಬಗ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತೀನಿ ಅಂತೇಳಿ. ಸದ್ಯಕ್ಕೆ ಅವರು ಮೈಸೂರಿನಲ್ಲಿ ಇಲ್ಲ, ಸ್ನೇಹಮಯಿ ಕೃಷ್ಣ ಅವರು ಇದಾದ ನಂತರದಲ್ಲೂ ಕೂಡ ಮೇಲ್ಮನವಿಗೆ ಹೋಗುವಂತದ್ದು ನಿಶ್ಚಿತವಾಗಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಅವರು ಪದೇ ಪದೇ ಅದೇ ವಿಚಾರವನ್ನ ಕೂಡ ಅವರು ಒತ್ತಿ ಹೇಳಿದ್ದಾರೆ. ಅರುಣ್,
ಲೋಕಾಯುಕ್ತ ಅಧಿಕಾರಿಗಳು ಈಗ ಅಧಿಕೃತವಾಗಿ ತನಿಖೆಯನ್ನ ಮುಂದುವರಿಸ್ತಾರೆ ಮಧುಸೂದನ್. ಸೊ ಹಾಗಾಗಿ ಬಂಧನದ ಭೀತಿ ಏನಾದ್ರೂ ಇದೆ ಅಂತ ಅನ್ಸುತ್ತಾ ಈ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ? ಯಾಕಂದ್ರೆ ಕೋರ್ಟ್ ಹೇಳಿದೆ ಅಧಿಕಾರಿಗಳ ವಿವೇಚನೆಗೆ ಅದನ್ನ ಬಿಡ್ಲಾಗಿದೆ ಅಂತ.
ಸದ್ಯಕ್ಕೆ ಕೋರ್ಟ್ ಆದೇಶ ಆದ ನಂತರದಲ್ಲಿ FIR ಆಗುವ ತನಕ ಅಧಿಕಾರಿಗಳ ನಡೆಗಳನ್ನ ಕಲಿಸಿದ್ರೆ ಅಂತಹ ಸಾಧ್ಯತೆಗಳು ತೀರಾ ಕಡಿಮೆಯಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಲೋಕಾಯುಕ್ತ ಕಚೇರಿಯನ್ನು ಕೂಡ ಈಗಲೂ ಗಮನಿಸಬಹುದು. ಏನು ಆದೇಶ ಏನಾಯಿತು, ಆದೇಶ ಆದಂತಹ 42 ದಿನಗಳ ನಂತರದಲ್ಲಿ ಈ ಒಂದು FIR ಆಗಿರ್ತಕ್ಕಂಥದ್ದು. ಆರಂಭಿಕ ಹಂತದಲ್ಲಿ ಒಂದಷ್ಟು ಕೇಸ್ನಲ್ಲಿ ಒಂದಷ್ಟು ಗೊಂದಲಗಳಿವೆ, ಯಾವ್ಯಾವ ಸೆಕ್ಷನ್ಗಳು ಜೊತೆಗೆ BNS ಅಲ್ಲಿ ಆಗ್ಬೇಕಾ ಅಥವಾ CRPC ಅಲ್ಲಿ ಈ ಕೇಸನ್ನ ದಾಖಲು ಮಾಡ್ಬೇಕಾ, ಇಂಥದ್ರ ಬಗ್ಗೆ ಕೂಡ ಇರ್ತಕ್ಕಂಥ ಡೌಟ್ಗಳನ್ನ ಕ್ಲಿಯರ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗಿತ್ತು. ಆದ್ರೆ ಇವತ್ತು ADGP ಅವರು ಒಂದು ನಿರ್ದೇಶನವನ್ನ ಕೊಟ್ಟರು, FIR ಆಗ್ಲೇಬೇಕು ಅಂತೇಳಿ. ಅಂದ್ರೆ ಪ್ರತಿ ಹಂತದಲ್ಲೂ ಕೂಡ ಹಿರಿಯ ಅಧಿಕಾರಿಗಳನ್ನ ಕೇಳಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಸದ್ಯಕ್ಕಂತೂ ಕಂಡು ಬರ್ತಾ ಇದೆ. FIR ವಿಚಾರದಲ್ಲಿ ಆ ಅಂಶ ಕಂಡು ಬರ್ತಾ ಇದೆ. ಈಗಿರುವಾಗ ಎಲ್ಲ ಒಂದು ಕಡೆ ಈಗ ವಿರೋಧಿಗಳು ಅಂದ್ರೆ ದೂರುದಾರರು ಆರೋಪ ಮಾಡ್ತಾ ಇರುವಂತೆ ಮೇಲಿನಿಂದ ಬರುವಂತ ಸೂಚನೆಗಳನ್ನ ಪಾಲಿಸಿ ಇಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರಾ ಅನ್ನುವಂತ ಅನುಮಾನಗಳು ಕೂಡ ಸದ್ಯದಲ್ಲಿ ಎಲ್ಲ ವಿಚಾರಗಳನ್ನ ಗಮನಿಸಿದಾಗ ಆ ರೀತಿಯಾಗಿ ಅನ್ಸುತ್ತೆ. ಈಗ ಅನ್ನಿಸುವಂತಹ ಸಂದರ್ಭದಲ್ಲಿ ಆಲ್ ಆಫ್ ಎ ಸಡನ್ ಮುಖ್ಯಮಂತ್ರಿಗಳಿಗೆ ಬಂಧನದ ವಾರೆಂಟ್ ಅನ್ನ ಕೊಡ್ತಾರೆ, ಆ ರೀತಿಯಾದಾಗುತ್ತೆ ಅನ್ನೋದನ್ನ ಈಗ ಸದ್ಯಕ್ಕಂತೂ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಡುವಂತದ್ದು FIR ಅಲ್ಲಿ ಇರ್ತಕ್ಕಂಥ ಅಂಶಗಳು. ಸೊ ಆ FIR ಕಾಪಿಗಾಗಿ ನಾವು ನೀವು ಇಬ್ರು ಕೂಡ ವೆಯ್ಟ್ ಮಾಡಬೇಕಾಗತ್ತೆ. ಒನ್ಸ್ FIR copy ಕೈಗೆ ಬಂದ ನಂತರದಲ್ಲಿ ಅಲ್ಲಿ ಹಾಕಿರ್ತಕ್ಕಂಥ ಸೆಕ್ಷನ್ಗಳು ಮತ್ತೆ ಆರೋಪಿಗಳ ಮೇಲೆ ಹೊರಿಸಿರ್ತಕ್ಕಂಥ ಆರೋಪಗಳು, ಅವುಗಳ ಬಗ್ಗೆ ಬರ್ದಿರ್ತಕ್ಕಂಥ ಟಿಪ್ಪಣಿಗಳೇನಿರ್ತವೆ ಅವುಗಳನ್ನ ಗಮನಿಸಾದ ನಂತರದಲ್ಲಿ FIR ಅನ್ನೋದು ಎಷ್ಟು ಸ್ಟ್ರಾಂಗ್ ಆಗಿದೆ, ಆರೋಪಿಗಳ ಮೇಲೆ ಯಾವ ರೀತಿಯಾದ ಆರೋಪಗಳನ್ನ ಹೊರಿಸಿ FIR ಅನ್ನ ಮಾಡಲಾಗಿದೆ, ಬಹುಶಃ ಈ ಆರೋಪಗಳಿಗೆ ಅಧಿಕಾರಿಗಳು ಠಾಣೆಗೆ ಕರೆದು ವಿಚಾರಣೆಯನ್ನ ಮಾಡ್ತಾರ ಅಥವಾ ಬಂಧನದ ವಾರೆಂಟ್ ಅನ್ನ ಕೊಡಿಸ್ತಾರ, ಈ ರೀತಿಯಾದನ್ನೆಲ್ಲ ಕೂಡ ನಾವು ಗಮನಿಸಬಹುದಾಗತ್ತೆ. ಇದೆಲ್ಲದಕ್ಕೂ ಉತ್ತರ ಕೊಡುವಂಥದ್ದು FIR copy ಆಗಿರುತ್ತೆ, ಅದರಲ್ಲಿ ಇರ್ತಕ್ಕಂಥ ಸಾರಾಂಶ ಆಗುತ್ತೆ. ಹಾಗಾಗಿ ಕೂಡ ನಾವಿಬ್ರು ಈ ಒಂದು FIR ಕಾಪಿಗಾಗಿ ವೆಯ್ಟ್ ಮಾಡಬೇಕಾಗತ್ತೆ. ಬಹುಶಃ ಇನ್ನು ಕೆಲವೇ ಹೊತ್ತಿನಲ್ಲಿ ಕೂಡ ಆ ಕಾಪಿಗಳು ಕೂಡ ನಮ್ಮ ಕೈಗೂ ಲಭ್ಯ ಆಗ್ತವೆ. ಅರುಣ್,
ಪ್ರಕರಣದಲ್ಲಿ A1 Siddaramaiah ಆದರೂ ಕೂಡ ಈ ಒಂದು ಪ್ರಕರಣದಲ್ಲಿ 4 ಜನರ ವಿರುದ್ಧ ಈಗ FIR ದಾಖಲಾಗಿದೆ. ಸೊ ಹಾಗಾಗಿ ಯಾರನ್ನು ಬೇಕಾದರೂ ವಿಚಾರಣೆಗೆ ಕರಿಬಹುದು.
ಖಂಡಿತ ಅದು ಯಾಕಂತಂದ್ರೆ ಅದು ತನಿಖಾಧಿಕಾರಿಯ ಸ್ವತಂತ್ರ ಇರುತ್ತೆ. ಈಗ ಸದ್ಯಕ್ಕೀಗ ಆರೋಪಿ ನಂಬರ್ 1 ಇರ್ಬೋದು, ನಂಬರ್ 2 ಇರ್ಬೋದು, ನಂಬರ್ 3 ಇರ್ಬೋದು, ಈ ರೀತಿಯಾಗಿರ್ಬೋದು. ಆದ್ರೆ ತನಿಖಾಧಿಕಾರಿ ಇಡೀ ಕೇಸನ್ನ ಫಸ್ಟ್ ಸ್ಟಡಿ ಮಾಡ್ತಾರೆ. ಅಂದ್ರೆ ಇಡೀ ಏನಿದು ಇಡೀ ಪ್ರಕರಣ, ಈ ಪ್ರಕರಣ ಎಲ್ಲಿಂದ ಆರಂಭ ಆಗಿದೆ ಅನ್ನೋದನ್ನು ಕೂಡ ಒಂದು ಸ್ಟಡಿ ಮಾಡ್ತಾರೆ. ಅದಾದ ನಂತರದಲ್ಲಿ ವಿಚಾರಣೆಯನ್ನ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದು ಕೂಡ ಅವರ ವಿವೇಚನೆಗೆ ಬಿಟ್ಟಿರೋದಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ತಮಗೆ ಅಂದ್ರೆ ತಾವು ವಿಚಾರಣೆಯನ್ನ ಯಾವ ಯಾವ ಆಂಗಲ್ ನಲ್ಲಿ ಶುರು ಮಾಡ್ತಾರೆ, ಅಲ್ಲಿ ಯಾರನ್ನ ಫಸ್ಟ್ ನಾನು ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಅವರ ವಿವೇಚನೆಗೆ ಬರುತ್ತೆ. ಆ ಆಧಾರದ ಮೇಲೆ ಅವರು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರೀತಾರೆ. ಇಲ್ಲಿ A1, A2, A3, A4 ಅನ್ನೋದಲ್ಲ, ಇಲ್ಲೇನಂತಂದ್ರೆ ಅಲ್ಲಿರ್ತಕ್ಕಂಥ ಆರೋಪಿಗಳಲ್ಲಿ ಯಾರನ್ನ ನಾನು ಮೊದಲು ಕರೆದು ವಿಚಾರಣೆಯನ್ನ ಮಾಡಬೇಕು, ಯಾರಿಂದ ಯಾವ ವಿಚಾರಗಳನ್ನ ತಿಳ್ಕೊಳ್ಬೇಕು, ಅಂಶಗಳನ್ನ ಕೋಟ್ ಮಾಡಬೇಕು ಅನ್ನೋದನ್ನ ವಿಚಾರಣಾಧಿಕಾರಿ ಡಿಸೈಡ್ ಮಾಡ್ತಾರೆ. ಬಹುಶಃ ಅವರು ಡಿಸೈಡ್ ಮಾಡಿದಂಥವ್ರು ಕೂಡ ಬರ್ತಾರೆ. ಈ ಕಾರಣಕ್ಕಾಗಿಯೇ ಕೂಡ ಈ ತಕ್ಷಣದಲ್ಲೇ ಕೂಡ ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟು ಠಾಣೆಗೆ ಕರೀತಾರೆ ಅನ್ನೋ ಒಂದು ಮಾತುಗಳು ಸದ್ಯಕ್ಕಂತೂ ದೂರವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಜಸ್ಟ್ ಆಗಿರ್ತಕ್ಕಂಥದ್ದು ಲೋಕಾಯುಕ್ತ ಕಚೇರಿಯಲ್ಲಿ FIR ಜೊತೆಗೆ ಇಡೀ ಪ್ರಕರಣ ಏನಿದೆ, ಪ್ರಕರಣ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ನಂತರದಲ್ಲಿ ವಿಚಾರಣೆಯನ್ನ ಮಾಡಿ ಇಡೀ ವರದಿಯನ್ನ ಕೊಡಬೇಕಾಗಿರ್ತಕ್ಕಂಥ ಪ್ರಕರಣ. ಯಾಕಂತ ಹೇಳಿದ್ರೆ ಇಲ್ಲಿ ಭೂಮಿ ವ್ಯವಹಾರ ಏನಾಗಿದೆ, ವ್ಯವಹಾರ ಆಗಿರ್ತಕ್ಕಂಥದ್ದು ಕಾಗದ ಪತ್ರಗಳಲ್ಲಿ ಹಾಕಿರ್ತಕ್ಕಂಥ ಸಹಿಗಳು, ಬರೆದಿರ್ತಕ್ಕಂಥ ಅಂಶಗಳು, ಜೊತೆಗೆ ಅಲ್ಲಿ ಸಹಿ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಬೀರಿರ್ತಕ್ಕಂಥ ಪ್ರಭಾವದ ಮೇಲೆ ಇಡೀ ಪ್ರಕರಣವನ್ನ ನಿಲ್ಲಿಸಲಾಗಿದೆ. ಅಂದ್ರೆ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಪ್ರಭಾವವನ್ನ ಬೀರಿ ತಮ್ಮ ಪತ್ನಿಗೆ ಸೈಟ್ ಅನ್ನ ಕೊಡಿಸಿದ್ದಾರೆ ಅನ್ನೋದು ಆರೋಪ. ಅಂದ್ರೆ ಅವರು ಸೈಟ್ಗೆ ಸಿಗುವಂತ ಸಂದರ್ಭದಲ್ಲಿ ಎಷ್ಟೆಲ್ಲ ಕಾಗದ ಪತ್ರಗಳು ವಿಲೇವಾರಿಯಾಗಿರ್ತವೆ, ಇವಕ್ಕೆಲ್ಲಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ತನಿಖೆಗಳು ಖಂಡಿತವಾಗ್ಲೂ ಕೂಡ ಆಗ್ತವೆ. ಅವುಗಳೆಲ್ಲವನ್ನು ತನಿಖೆ ಮಾಡಿ ನಂತರದಲ್ಲಿ ಆ ವಿಚಾರಣಾಧೀನ ಅಧಿಕಾರಿ ಏನಿರ್ತಾರೆ, ಆ ಅಧಿಕಾರಿ ಒಂದಷ್ಟು ಟಿಪ್ಪಣಿಗಳನ್ನ ಹಾಕೊಳ್ತಾರೆ. ಅದಾದ ನಂತರದಲ್ಲಿ ಈ ಒಂದು ಅವರು ಮಾಡಿದಂತ ತನಿಖೆಯಲ್ಲಿ ಕಂಡು ಬಂದಂತ ಅಂಶಗಳು ಮತ್ತು ವ್ಯಕ್ತಿಗಳೇನಿದ್ರು ಅವರೆಲ್ಲವನ್ನು ಕ್ರೋಢೀಕರಿಸಿ ಅವ್ರನ್ನ ವಿಚಾರಣೆಗೆ ಕರೆಸುವಂತ ಸಾಧ್ಯತೆಗಳಿರ್ತವೆ. ಆ ಸಂದರ್ಭದಲ್ಲೇ ಕೂಡ ಈಗ ಆರೋಪಿಗಳಾಗಿ ಯಾರಿರ್ತಾರೆ ಅವ್ರುಗಳಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ಅವ್ರನ್ನ ವಿಚಾರಣೆಗೆ ಕರೆಯುವಂತದ್ದಿರುತ್ತೆ. ಆದ್ರೆ ಈಗ ಆಗಿರ್ತಕ್ಕಂಥ FIR just ಈಗ FIR ಏನಾಗಿದೆ, FIR ಆದ ನಂತರದಲ್ಲಿ ಈ ಪ್ರಕ್ರಿಯೆಗಳೆಲ್ಲ ಆಗ್ಲಿಕ್ಕೆ ಒಂದಷ್ಟು ದಿನ ತೆಗೆದುಕೊಳ್ಳುವಂತದ್ದು ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಅರುಣ್,
ಮಧುಸೂದನ್, ಒಂದೆರಡು ದಿನಗಳಲ್ಲಿ ಕರೆದಿಲ್ಲ ಅಂದ್ರೂ ಕೂಡ ವಿಚಾರಣೆಗೆ cm siddaramaiah ಹಾಜರಾಗುವಂತಹ ಸಂದರ್ಭ ಬಂದೇ ಬರುತ್ತೆ. ಅದಕ್ಕಿಂತ ಮೊದಲಿಗೆ ಈಗ ಲೋಕಾಯುಕ್ತ ಅಧಿಕಾರಿಗಳು ಒಂದಿಷ್ಟು ದಾಖಲೆ ಪ್ರಮಾಣ ಪತ್ರಗಳಿಗಾಗಿ ಮುಂದಾಗ್ತಾರಾ ಅಂತ ಕ್ರೋಢೀಕರಣಕ್ಕಾಗಿ.
ಮೊದಲಿಗೆ ಅಧಿಕಾರಿಗಳು ಮಾಡಬೇಕಾಗಿರ್ತಕ್ಕಂಥದ್ದೇ ಅದು. ಯಾಕಂತ ಹೇಳಿದ್ರೆ ಈಗ ಆಗಿರ್ತಕ್ಕಂಥದ್ದು FIR ಜೊತೆಗೆ ಈಗ ಆರೋಪ ಏನ್ ಬಂದಿದೆ, ಆರೋಪದ ಕೇಂದ್ರ ಬಿಂದು ಅಂದ್ರೆ ಈ ಒಂದು ಆರೋಪ, ಈಗ ಈ ವ್ಯಕ್ತಿಗಳ ಮೇಲೆ ಆರೋಪವನ್ನು ಹೊರಿಸಲಾಗಿದೆ. ಈ ಒಂದು ಘಟನೆ ಏನಾಗಿದೆ ಅದರ ಕೇಂದ್ರ ಬಿಂದು ಏನಿರ್ತಕ್ಕಂಥದ್ದು ಮೂಡಾ ಕಚೇರಿ. ಮೂಡಾ ಕಚೇರಿಯಿಂದ ಅಂದ್ರೆ ಮೂಡಾದಿಂದ ಸಿದ್ದರಾಮಯ್ಯನವರ ಪತ್ನಿಗೆ ಸೈಟ್ಗಳು 14 ಸೈಟ್ಗಳು ಬದಲಿ ಸೈಟ್ಗಳು ಸಿಕ್ಕಿರ್ತಕ್ಕಂಥದ್ದು. ಅಂದ್ರೆ 1997ರಿಂದನೂ ಕೂಡ ಇವತ್ತು 2024ರವರೆಗೂ, ಅಂದ್ರೆ ಸಿದ್ದರಾಮಯ್ಯನವರ ಪತ್ನಿಗೆ ಸೈಟ್ ಬಂದಿರತಕ್ಕಂಥದ್ದು 2021ರಲ್ಲಿ, ಅಲ್ಲಿವರೆಗೂ ಆಗಿರ್ತಕ್ಕಂತಹ ಲೆಕ್ಕಪತ್ರಗಳ ವ್ಯವಹಾರಗಳೇನಿರ್ತವೆ ಅವುಗಳು ಕೂಡ ಹಂತ ಹಂತವಾಗಿ ಬಹಳ ಈ ಕೇಸ್ಗೆ ಬಹಳ ಇಂಪಾರ್ಟೆಂಟ್ ಆಗ್ತವೆ. ಅಂದ್ರೆ ಯಾವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ತಮ್ಮ ಪ್ರಭಾವವನ್ನು ಬೆಳೆಸಿ ತಮ್ಮ ಕುಟುಂಬಕ್ಕೆ ನಿವೇಶನಗಳು ಬರುವಂತೆ ಮಾಡಿದ್ದಾರೆ ಅನ್ನೋದನ್ನ ಈಗಿಲ್ಲಿ ಅಧಿಕಾರಿಗಳು ಪತ್ತೆ ಹಚ್ಚಬೇಕಾಗಿದೆ. ಯಾಕಂತ ಹೇಳಿದ್ರೆ ಕೋರ್ಟ್ನಲ್ಲೂ ಕೂಡ ವಾದ ಆಗಿರ್ತಕ್ಕಂಥದ್ದನ್ನೇ, ಸಿದ್ದರಾಮಯ್ಯನವರ ಪತ್ನಿಯವರಿಗೆ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದ ಪ್ರಭಾವವನ್ನು ಬಳಸಿ ನಿಯಮ ಬಾಹಿರವಾಗಿ 14 ಸೈಟ್ಗಳನ್ನ ಕೊಡಿಸಿದ್ದಾರೆ ಅಂತ ಹೇಳಿ ಈಗ ಅವ್ರ ಮೇಲೆ ಆರೋಪ ಬಂದಿರತಕ್ಕಂಥದ್ದು. ಈ ವಿಚಾರವನ್ನ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳು ಕೂಡ ಗಮನಿಸಬೇಕಾಗತ್ತೆ. ಹಾಗಾಗಿಯೇ ಕೂಡ ತನಿಖಾಧಿಕಾರಿ ಏನಿರ್ತಾರೆ ಮೊದಲಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳೇನಿರ್ತವೆ ಆ ದಾಖಲಾತಿಗಳನ್ನ ಮುಟ್ಟುಗೋಲಾಕೊಳ್ಬೇಕಾಗತ್ತೆ, ಅಥವಾ ದೂರುದಾರರು ಕೂಡ ಅವರಿಗೆ ಈ ಒಂದಷ್ಟು ದಾಖಲಾತಿಗಳನ್ನ ಒದಗಿಸ್ಕೊಡ್ಬೇಕಾಗತ್ತೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಮೂಡ ಕಚೇರಿ ಏನಿದೆ, ಈ ಇಡೀ ಪ್ರಕರಣಕ್ಕೆ ಸಂಬಂಧ ಮೂಡ ಕಚೇರಿಯಲ್ಲಿ ಸಿಗಬಹುದಾದಂತಹ ದಾಖಲೆಗಳೇನಿರ್ತವೆ ಮೊದಲಿಗೆ ಆ ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡು ನಂತರ ಅವುಗಳನ್ನ ರೆಫರ್ ಮಾಡಿ ನಂತರದಲ್ಲಿ ತನಿಖೆಯನ್ನ ಸಂಪೂರ್ಣವಾಗಿ ಆರಂಭಿಸಬೇಕಾಗತ್ತೆ. ಬಹುಶಃ ಇದೆಲ್ಲವೂ ಕೂಡ ಒಂದಷ್ಟು ಟೈಮ್ ತಗೊಳ್ಳೋದ್ರಿಂದ ಸದ್ಯಕ್ಕೆ ಆರೋಪಿಗಳನ್ನ
ಎಸ್ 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 ಮಧುಸೂದನ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಪಡಿತಾ ಹೋಗ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.